Balwant Phadke ಎಂಬ ಸ್ವತಂತ್ರ ಚಳವಳಿಯ ಕ್ರಾಂತಿಕಾರಿ ಬಗ್ಗೆ, ಕ್ರಾಂತಿಕಾರಿನ ಹುಟ್ಟಾಕಿದವ್ರ ಬಗ್ಗೆ ಹೇಳಕತ್ತೀನಿ. ಕ್ರಾಂತಿಕಾರಿನ ಫಸ್ಟ್ ಹುಟ್ಟಾಕಿದ್ ಯಾರು ಹೇಳ್ರಿ? ಕ್ರಾಂತಿಕಾರಿ ಸಶಸ್ತ್ರದಿಂದ ಕ್ರಾಂತಿಯನ್ನ ದೇಶಕ್ಕೆ ಹೇಳಿ ಪರಿಚಯ ಮಾಡಿದವ್ರು ಯಾರು ಗೊತ್ತದಲ್ಲಿ?
ಪರಿಚಯ.
ಯಾರ್ಯಾರು? ಸಶಸ್ತ್ರ ಅವರೆಲ್ಲ ಸಶಸ್ತ್ರದಿಂದ ಹೇಳಿಲ್ಲ, ಬರೀ ಮಾತು ಮತ್ತೆ
ಅಹಿಂಸೆ. ಅಹಿಂಸೆ. ಸಶಸ್ತ್ರ ಕ್ರಾಂತಿ, ಬಂದೂಕು ಇದರ್ಲಿಂದ ಆ ಕ್ರಾಂತಿ.
ಸಶಸ್ತ್ರ. ಸರ್, ಈ ಬುಕ್ ಬಗ್ಗೆ, ಈ ಬುಕ್ಕಲ್ಲಿ ಏನಿದೆ ಅದೇ ತರದಲ್ಲಿ ಹೇಳ್ತೀನಿ. ಸಶಸ್ತ್ರವನ್ನ ಮೊಟ್ಟ ಮೊದಲು ಬಳಸಿದವರು ಅಂದ್ರ ವಾಸುದೇವ್ ಬಲವಂತ್ ಫಡ್ಕೆ ಅವರೇ. ಇವರು ಹುಟ್ಟಿದ್ದು ರಾಯಗಢದ ಶಿರಡೋಣ ಎಂಬ ಊರಲ್ಲಿ ಜನಿಸ್ತಾರ. 1857 ನವೆಂಬರ್ 4ರಲ್ಲಿ ಜನಿಸ್ತಾರ. ಇವ್ರ ತಂದೆ ಹೆಸರು ಬಲ್ವಂತ್ ಫಡ್ಕೆ, ತಾಯಿ ಹೆಸರು ಸಾವಿತ್ರಿ ಇದೆ. ಇವ ಬಾಲ್ಯದಾಗ ಹೆಂಗಿದ್ನಂದ್ರ 7 ವರ್ಷ ಆದ್ರೂ ಒಟ್ಟ ಒಂದೆರಡು ಆ ಥರ ಗಣಿತದ ಬಗ್ಗೆ ಒಂದ್ ಸ್ವಲ್ಪನೂ ಗೊತ್ತಿದ್ದಿಲ್ಲ. ಹೆಂಗಿದ್ನಂದ್ರ ಬರೀ ಆಟ ಆಡೋದು, ಚಿದುಕ್ ಮಾಡೋದು, ಭಾಳ ಚಿಕ್ಕಾಟ. ಅಂದ್ರ ಊರಲ್ಲಿರೋರೆಲ್ಲ ಬರೀ ಅವನ ಬಗ್ಗೆ ಹೇಳ್ತಿದ್ರು. ತಂದು ಅವನ ಬಗ್ಗೆ ಕೀಟ್ಲೆಗಳು, ಅವ್ನು ಮಾಡಿರೋ ಕೀಟ್ಲೆಗಳ ಬಗ್ಗೆನೇ ತಂದು ದೂರ ಇಡ್ತಿದ್ರು ತಂದೆ ತಾಯಿಗೆ. ಬರೀ ನಿನ್ ಮಗ ಹಂಗ್ ಮಾಡ್ಯಾನ, ಹಿಂಗ್ ಮಾಡ್ಯಾನ ಅಂತೇಳಿ. 7 ವರ್ಷ ಆದ್ರೂ ನನ್ನ ಮಗ ಏನು ಮಾಡಿಲ್ಲ ಅಂತೇಳಿ ತಂದೆ ತಾಯಿ ಭಾಳ ಯೋಚನೆ ಮಾಡ್ತಾರೆ. ಇವಾಗಿನ ಕಾಲದಾಗ 5 ವರ್ಷ ಆದ್ರೆ, 4 ವರ್ಷ ಆದ್ರೆ ಸಾಕು, ಹೋಗಿ LKG UKG ಹೋಗಿ ಬಡಿತಾರೆ. ಅವ್ನ್ 7 ವರ್ಷ ತನಕ ಒಂದೆರಡು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅವನಿಗೆ. ತಂದೆ ತಾಯಿ ಅವನ ಬಗ್ಗೆ ಭಾಳ ಯೋಚನೆ ಮಾಡಿ, ನನ್ನ ಮಗ ಇಷ್ಟು ಈ ತರ ಚಿದುಕು ಈ ತರ ಇದ್ರ ಚಂದಿರಲ್ಲ, ಓದ್ಬೇಕು, ನನ್ನ ಮಗನ ಕಲಿಬೇಕು ಅಂತೇಳಿ ತವ್ರ ಮನಿ ಅಂತ ತವ್ರ ಮನೆಯಾಗ ಹೋಗಿ ಸಾಲಿ ಹಚ್ತಾರ. ತವ್ರ ಮನಿಯೊಳಗ ಅಲ್ಲಿ ಚಲೋ ಓದ್ತಾನ, ಭಾಳ ಚುರುಕಿರ್ತಾನ, ಚಂದ ಓದ್ತಾನ, ಗಣಿತದಾಗ ನಂಬರ್ 1 ಬರ್ತಾನ, ಸಂಸ್ಕೃತದ ಅದನ್ನು ಕಲಿತಾನ, ಇಂಗ್ಲೀಷ್ನು ಕಲಿತಾನ, ಇಂಗ್ಲೀಷ್ನು ಕಲಿತಾನ. ಈಗ ಯಾರೇ ಆಗ್ಲಕ್ಕ ದೊಡ್ಡವರಾದ್ಮ್ಯಾಗ ಜವಾಬ್ದಾರಿ ಇರಲ್ಲ ಅಂತ ಹೇಳಿ ಮನೆಗೆ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಫಸ್ಟ್ ಮದ್ವೆ ಮಾಡ್ತಾರೆ ಗಂಡ್ ಮಕ್ಳಿಗೆ, ಜವಾಬ್ದಾರಿ ಬರ್ಲಿ ಅಂತೇಳಿ. ಜವಾಬ್ದಾರಿ ಬರ್ಲಿ ಅಂತೇಳಿ ಮದ್ವಿ ಮಾಡ್ತಾರೆ. ಅವನಿಗೂ ಜವಾಬ್ದಾರಿ ಇಲ್ಲ, ಬರೀ ಹುಂಬಾನ, ಬರೀ ಹಂಗ ತಿರ್ಗಾಡೋದು, ಓದೋದಷ್ಟೇ ಕಲ್ತಾನ ಅಂತೇಳಿ ಮದ್ವೆ ಮಾಡ್ತಾರೆ ಅವನಿಗೂ. ಮದ್ವೆ ಮಾಡಿದ್ಮ್ಯಾಗ ಅವನಿಗೆ ಜವಾಬ್ದಾರಿ ಬರ್ತದೆ, ಕೆಲಸ ಮಾಡ್ಬೇಕು, ತಂದು ಹಾಕ್ಬೇಕು ಮನೆಗೆ ಅಂತೇಳಿ ಅವನು ಕೆಲಸ ಮಾಡ್ತಾನೆ. ರೈಲ್ವೆ ಇಲಾಖೆ ಒಳಗ ಬ್ರಿಟಿಷರ್ ಕೈ ಕೆಳಗ ಕೆಲಸ ಮಾಡ್ತಾನ. ಬರೀ 5 ರೂಪಾಯಿ ಕೊಡ್ತಿರ್ತಾರ ಅವನಿಗೆ.
ಆ 5 ರೂಪಾಯಿ ಕೊಡ್ತಿರ್ತಾರ, ಅವ್ನು ಆರಾಮಾಗಿರ್ತಾನ. 5 ರೂಪಾಯಿದೊಳಗೆ ಜೀವನ ಮಾಡ್ತಿರ್ತಾನ 5 ರೂಪಾಯಿ ತಗೊಂಡೆ. ಒಂದಿನ ಏನದ, ಅವನಿಗೆ ಬ್ರಿಟಿಷರು ಏನ್ ಮಾಡ್ತಾರ, ಇವ ನನ್ನ ಕೈ ಕೆಳಗ 5 ರೂಪಾಯಿ ಸಲಿಗೆ ಬರೀ 5 ರೂಪಾಯಿಗೋಸ್ಕರ ಕೆಲಸ ಮಾಡ್ತಾನೆ ಅಂತೇಳಿ ಅವಂದು ಸ್ವಾಭಿಮಾನನ ಧಕ್ಕೆ ಧಕ್ಕೆ ಉಂಟು ಮಾಡ್ತಾರೆ. ಯಾರಿಗೆಲ್ಲಕ ಇನಿ ಹಂಗಿದೆ ಅಂತೇಳಿ ಆ ಕೈ ಮಾಡಿ ತೋರಿಸಿದ್ರೆ ಸಹಿಸ್ಕೊಳಲ್ಲ. ಅಂದ್ರ ಅವ ಏನ್ ಮಾಡ್ತಾನ, ಅದನ್ನ ಸಹಿಸ್ಕೊಲಾರ್ದೇನೆ ಒಂದಿನ ಏನ್ ಮಾಡ್ತಾನ, ಆ 20 ರೂಪಾಯಿ ನೌಕರಿ ಅಂದ್ರೆ ಸರಬರಾಜು ಇಲಾಖೆ, ಮಿಲಿಟರಿ ಸರಬರಾಜು ಇಲಾಖೆ ಒಳಗೆ, ಅದು ಬ್ರಿಟಿಷರ್ ಕೈ ಕೆಳಗೆ ಅವಾಗ ಎಲ್ಲ ಕಡೆನೂ ಬ್ರಿಟಿಷರು ಆವರಿಸ್ಕೊಂಡಿರ್ತಾರ. 20 ರೂಪಾಯಿ ನೌಕರಿ ತಗೊಂಡಿಸಿಂದು ನಿನ್ನಂತ ಕೈ ಕೆಳಗೆ ಯಾರು ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಹೋಗಿ ನಿಮ್ಮ ಕೆಲ್ಸಕ್ಕೆ ನಮಸ್ಕಾರ ಅಂತ ಹೇಳಿ ಅವ್ರ ಕೆಲಸ ಬಿಟ್ಟು 20 ರೂಪಾಯಿ ನೌಕರಿ ಇದೆ, ಮಿಲಿಟರಿ ಸರಬರಾಜಿಗೆ ಸೇರ್ಕೋತಾನ. ಅದು ಮುಂಬೈ ಒಳಗಿರ್ತದ. ಮುಂಬೈ ಒಳಗೆ ಕೆಲಸ ಮಾಡ್ತಾ ಆರಾಮಾಗಿ 20 ರೂಪಾಯಿ ತಗೊಂಡು ಸಂಸಾರನ ಎಲ್ಲ ಆರಾಮಾಗಿ ನೋಡ್ಕೊತಿರ್ತಾನ. ಅವಾಗ ಅವನ ತಾಯಿ ಫುಲ್ಲು ಹುಷಾರಿರಲ್ಲ, ರೋಗ ಭಾಳ ರೋಗಿಯಾಗಿರ್ತಾರ. ಅಂದ್ರೆ ಕಾಯಿಲೆಗೊಳಗಾಗಿರ್ತಾರ. ಕಾಯಿಲೆಗೊಳಗಾದಾಗ ಬ್ರಿಟಿಷರು ಕೇಳ್ತಾನ, ಒಂದು ಐದಾರು ದಿನದ ಮಟ್ಟಿಗೆ ನನ್ನ ತಾಯಿ ಹುಷಾರಿಲ್ಲ, ನೋಡ್ಕೊಂಡ್ ಬರ್ತೀನಿ, ರಜೆ ಕೊಡ್ರಿ ಅಂತ ಕೇಳ್ತಾನ. ಅವಾಗ ಬ್ರಿಟಿಷರು ಏನಂತಾರ, ಸ್ವಲ್ಪ ನಿಮ್ಮ ತಾಯಿ ಹುಷಾರಿಲ್ಲ ಅಂದ್ರೆ ಕೆಲಸ ಬಿಟ್ಟು ಹೋಗ್ತೀರ ಹಂಗಂತೇಳಿ ಒಟ್ಟ ರಜೆ ಕೊಡಲ್ಲ. ರಜೆ ಕೊಡ್ಲಾರ ಸಲುವಿಗೆ ಅವ್ನು ಏನ್ ಮಾಡ್ತಾನ, ನಮ್ಮ ತಾಯಿ ಹುಷಾರಿಲ್ಲ, ಮತ್ತೆ ಏನಾರ ಆದ್ರ ಜವಾಬ್ದಾರಿ ನಮಗೆ ಬರ್ತದ ಏನಾರ ಅಂತೇಳಿ ಬ್ರಿಟಿಷರು ಅರ್ಜಿ ಸಲ್ಲಿಸಿ ತಾಯಿ ನೋಡಕ್ ಹೋಗ್ತಾರೆ. ತಾಯಿ ನೋಡಕ್ ಹೋದಾಗ ಅವನ ತಾಯಿ ತೀರೋಗಿರ್ತಾರ, ಅಂತ್ಯಕ್ರಿಯೆನೂ ಆಗಿರ್ತದ. ಅವನಿಗೆ ಫುಲ್ ಮೊದ್ಲೇ ಹೆಂಗಂದ್ರ ಅವನು ಎಲ್ಲರ ಬಗ್ಗೆ, ದೇಶದ ಚಳವಳಿಗೆ ಕ್ರಾಂತಿವೀರರ ಬಗ್ಗೆ ಓದಿ ಅವ್ರ ಥರನೇ ಆಗ್ಬೇಕು ಅಂತೇಳಿ ಭಾಳ ಸ್ವತಂತ್ರ ತಗೋಬೇಕು ನಮ್ಮ ದೇಶಕ್ಕೆ ಅಂತೇಳಿ ಭಾಳ ಇದಿರ್ತದ ಅವನಿಗೆ, ಕಿಚ್ಚಂತಾರಲ್ಲ ಆ ಥರ ಇರ್ತದೆ. ಅದಕ್ಕೆ ಅವನು ನಾವು ಈ ಬ್ರಿಟಿಷರು ನಮ್ಮ ತಾಯಿ ಸಮೇತ ನೋಡಕ್ ಬಿಸ್ಲಿಲ್ಲ, ಎಂಥ ಕರುಣು ಇಲ್ಲ, ಒಂದ್ ಸ್ವಲ್ಪನೂ ಕನಿಕರ ಅದು ಏನೂ ಇಲ್ಲ ಅಂತೇಳಿ ಮತ್ತೊಂದಿಷ್ಟು ಉರಿ ತುಪ್ಪ, ಇದು ಉರಿಯೋ ಬೆಂಕಿ ತುಪ್ಪ ಸುರಿದಂಗ ಆಗ್ತದಲ್ಲ, ಆ ಥರ ಆಗಿ ಅವನಿಗೆ ಫುಲ್ಲು ಸಿಟ್ಟು ಬಂದು ಫುಲ್ ಸಿಟ್ಟಲ್ಲಿ ಈ ಬ್ರಿಟಿಷರ ಆ ಕೆಲಸನೂ ಬಿಡ್ತಾನ. 20 ರೂಪಾಯಿ ಕೆಲಸ, ಮಿಲಿಟರಿ ಸರಬರಾಜು ಕೆಲಸನೂ ಬಿಟ್ಟು ತಾಯಿನ ಕಳ್ಕೊಂಡು ನೋದಾಗಿರ್ತಾನ. ತಾಯಿ ಕಳ್ಕೊಂಡಾಗ ಫುಲ್ ದೇಶದ ಮೇಲೆ ನಮ್ಮ ತಾಯಿ ಬ್ರಿಟಿಷರ್ ಅಂದ್ರೆ ಫುಲ್ ಇದಾಗಿರ್ತಾನ. ಆ ಬ್ರಿಟಿಷರ್ಗೆ ಹೆಂಗಾರ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ, ಬ್ರಿಟಿಷರಿಂದ ಸ್ವತಂತ್ರ ಸಿಗ್ಬೇಕಂತೇಳಿ ಭಾಳ ರಾತ್ರಿ ಬೆಳಗ್ಗೆಯಿಂದ ರಾತ್ರಿ ತನಕ ಬರೀ ಸ್ವತಂತ್ರ ಸ್ವತಂತ್ರ ಆ ಥರ ಅಂತ ಇರ್ತಾನೆ. ಸ್ವತಂತ್ರ ಬಗ್ಗೆನೇ ಯೋಚಿಸ್ತಿರ್ತಾನೆ. ಊಟ ಸೇರ್ತಿರಲ್ಲ, ಏನು ನಿದ್ದೆನೂ ಮಾಡ್ತಿರಲ್ಲ, ಪ್ರತಿ ಪ್ರತಿ ಗಳಿಗೆನೂ ಬರೀ ಸ್ವತಂತ್ರದ ಬಗ್ಗೆ ಯೋಚಿಸ್ತಾ ಇರ್ತಾನ. ಅವನು ಒಂದಿನ ಬ್ರಿಟಿಷರ್
ನೋಡು. ಅಲ್ಲೇ ನೋಡ್ಕೊ, ಅಲ್ಲೇ.
ಅವ್ನು ಬ್ರಿಟಿಷರಿಗೆ ಸ್ವತಂತ್ರ, ಬ್ರಿಟಿಷರಿಂದ ಸ್ವತಂತ್ರ ತಗೋಬೇಕಂತೇಳಿ ಅವ್ನು ಒಬ್ಬನೇ ಇರ್ತಾನ. ಒಬ್ಬನಿಂದ ಆಗಲ್ಲ ಅಂತೇಳಿ ಊರೂರು ಹೋಗಿಸಿಂದ ಏನ್ ಮಾಡ್ತಾನ, ಅವನೇ ಡಂಗುರ ಸಾರಿ, ನಾನು ಭಾಷಣ ಸ್ವಾತಂತ್ರ್ಯಕ್ಕೋಸ್ಕರ ಭಾಷಣ ಮಾಡ್ತೀನಿ ಬರ್ರಿ ಕೇಳ್ರಿ ಅಂತೇಳಿ ಡಂಗುರ ಬಾರ್ಸ್ಕೊಂತ ಎಲ್ಲರಿಗೂ ಊರೂರು ಊರೂರು ತಿರುಗಿ ಕರಿತಿರ್ತಾನೆ. ನಾನೇ ಮಾಡ್ತೀನಿ ಇದು ಭಾಷಣ ಸ್ವಾತಂತ್ರ್ಯಕ್ಕೋಸ್ಕರ ಅಂತೇಳಿ, ಭಾಷಣನ ಕೇಳ್ಬರ್ರಿ ಅಂತೇಳಿ ಎಲ್ಲ ಕಡೆ ಡಂಗುರ ಬಾರಿದ್ರು. ಇವಾಗ ಬ್ರಿಟಿಷರ ವಿರುದ್ಧವಾಗಿ ಡಂಗುರ ಸಾರಕತ್ತ ನೋಡ್ರಿ ಅಂತೇಳಿ ಜನರು ಏನಂತಿದ್ರು, ಇವನ್ ಭಾಷಣ ಕೇಳಕ್ ಹೋದ್ರ ನಮಗೂ ಏನಾರ ಬ್ರಿಟಿಷರು ಮಾಡ್ತಾರ ಅಂತೇಳಿ ಹೋಗ್ತಿದ್ದಿರಲ್ಲ ಒಟ್ಟ ಅವ್ನ ಭಾಷಣ ಕೇಳಕ. ಆ ಒಟ್ಟ ಅವನಿಗೆ ಜೊತೆಗಾರರು ಬೇಕಿರ್ತದ. ಈಗ ಒಬ್ರಿಂದಾನೇ ಏನು ಆಗಲ್ಲ, ಜೊತೆಗಾರರಿದ್ರೇನೆ ಆಗೋದು. ಅವ್ನ ಜೊತೆಗಾರರು ಬೇಕಾಗಿರ್ತದ. ಅವನು ಒಂದಿನ ಕಾಡಲ್ಲಿರೋರು ಸ್ವತಂತ್ರ ಚಳವಳಿಗಾರರು ಕಾಡಿನೊಳಗ ಒಂದು ಕ್ರಾಂತಿಕಾರ ಇದ್ದ, ಮೊದಲ ಇದ್ದ ಕ್ರಾಂತಿ ಇದ್ದ, ಅದು ಯಶಸ್ವಿ ಆಗಿರಲ್ಲ. ಒಂದಿಷ್ಟು ಜನ ಏನದ ಕಾಡಿಗೆ ಸೇರ್ಕೊಂಡಿರ್ತಾರ ಆ ಯುದ್ಧದವ್ರೆ. ಆ ಕಾಡಲ್ಲಿರೋ ಜನರು ಇವನಿಗೆ ಇವನ್ ಸಪೋರ್ಟಿಗಾಗಿ ಬರ್ತಾರೆ. ಇವನ್ ಸಪೋರ್ಟಿಗಾಗಿ ಬಂದಾಗ ಇವನ್ ಏನ್ ಮಾಡ್ತಾನೆ, ಮೊದಲು ಅವರಿಗೆ ವಿದ್ಯಾಭ್ಯಾಸ ಕಲಿಸ್ತಾನೆ. ವಿದ್ಯಾಭ್ಯಾಸ ಕಲಿಸಿ ಕತ್ತಿ ವರಸೆ, ಗುಂಡು ಚಲಾಯಿಸುವುದು ಎಲ್ಲಾನು ಕಲಿಸ್ತಾನೆ. ಕತ್ತಿ ವರಸೆ ಎಲ್ಲ ಕಲಿಸಿ ಅವ್ರನ್ನ ಟ್ರೈನಿಂಗ್ ಎಲ್ಲ ಯುದ್ಧ ಮಾಡಕ್ ಬೇಕಾದಂತ ಟ್ರೈನಿಂಗ್ ಎಲ್ಲ ಕೊಟ್ಟು ಒಂದ್ಸರ್ತಿ ಏನ್ ಮಾಡ್ತಾನೆ, ಒಂದು ಶಿವರಾತ್ರಿ ರಾತ್ರಿ, ಶಿವರಾತ್ರಿ ಕಡೆ ರಾತ್ರಿ ಕತ್ಲಿರ್ತದ ನೋಡ್, ಜಾಸ್ತಿ ಕತ್ಲಿರ್ತದ ನೋಡು. ಅವಾಗ ಏನ್ ಮಾಡ್ತಾನ, ಯಾರಿಗೂ ಗೊತ್ತಿರ್ಲಾರ್ದಂಗೆ ಸಡನ್ ಆಗಿ ಹೋಗಿ ಯುದ್ಧಕ್ಕೆ ನಿಂತ್ಬಿಡ್ತಾನ ಬ್ರಿಟಿಷರ ವಿರುದ್ಧ. ಅವ್ರು ಫುಲ್ಲು ಎಲ್ಲ ಶಸ್ತ್ರಗಳು ಇರ್ತಾವ ಅವ್ರ ಹತ್ರ, ಗುಂಡಾಗಿ ಕತ್ತಿಯಾಗಿ ಎಲ್ಲಾ ಸಶಸ್ತ್ರಗಳು ಯೂಸ್ ಮಾಡ್ಕೊಂಡ್ ಅವರು ಯುದ್ಧನ ನಿಂತಾಗ ಬ್ರಿಟಿಷರ್ ಏನದ ಅವ್ರ ದಂಡು ನೋಡ್ಗಿಸಿದ ಬ್ರಿಟಿಷರು ಅಲ್ಲಿಂದ ದಿಕ್ಕಪಾಲಾಗಿ ಓಡ್ತಿರ್ತಾರ. ಮೊದಲು ಇದು ಸಶಸ್ತ್ರದಿಂದ ಅಂದ್ರೆ ಹೆಂಗ್ ಬೇಕ್ ಹಂಗೆ ಅವ್ರು ಫುಲ್ ಕಾಡಿನವ್ರು ಇರ್ತಾರ. ಕಾಡಿನವ್ರು ಅಂದ್ರೆ ಗೊತ್ತಲ್ಲ ಹೆಂಗಿರ್ತಾರ ಅಂದ್ರ, ಸುಮ್ಮನೆ ಬಂದವ್ರಿಗೆಲ್ಲ ಹೆಂಗ್ ಹೆಂಗ್ ಕೆಲಸ ಮಾಡೋದು ಆ ತರದಾಗ ಅದು ಬ್ರಿಟಿಷರೆಲ್ಲ ಓಡೋಗ್ತಿರ್ತಾರ. ದಿಕ್ಕಪ್ಪ ಜೀವ ಉಳಿಸ್ಕೊಂಡ್ರೆ ಸಾಕು, ಹೆಂಗಾರ ಬದುಕ್ಬೋದು ಮುಂದೆ ಅಂತೇಳಿ ದಿಕ್ಕಪಾಲಾಗಿ ಓಡ್ತಿರ್ತಾರ. ಮೊದಲು ಅವರು ಆ ಒಂದು ದಾಳಿಯಿಂದ ಎಲ್ಲ ಕಡೆ ಇವನ ಹೆಸರು ಬಲವಂತರಾಯ್ ಫಡ್ಕೆ ಅಂತ ಹೇಳಿ ಎಲ್ಲ ಕಡೆ ಹಬ್ತದ. ಆ ಹಬ್ಬಿದಾಗ ಏ ಇವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು ಅಂತೇಳಿ ಸಿಂದು ಅವ್ರಿಗೆ ಗುರುತಿಸಿಗೆಸಿಂದು ಅಂಜಿದ ಜನ ಮೊದ್ಲು ಸ್ವತಂತ್ರಕ್ಕೋಸ್ಕರ ನಾನು ಭಾಷಣ ಮಾಡ್ತೀನಿ, ಬರೀ ಕೇಳ್ರಿ ಅಂತ ಅಂಜಿರ್ತಾರಲ್ಲ, ಕೇಳ್ರಿ ಅಂದಾಗ ಕೇಳಲ್ಲ ಅಂದವರೆಲ್ಲ ನಾನು ಹೋಗಿ ಇವ್ರಿಗೆ ಸಹಾಯಕ ಆಗ್ಬೇಕು, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗ್ಬೇಕಂತೇಳಿ ಕೈ ಜೋಡಿಸ್ತಾರೆ. ಎಲ್ಲರೂ ಕೈ ಜೋಡಿಸಿದಾಗ ಮತ್ತೊಂದ್ ಸರ್ತಿ ಅವಾಗ ಏನಾಗ್ಬಿಡ್ತದ ಅಂದ್ರ ಬರಗಾಲ, ಫುಲ್ ಬರಗಾಲ. ಬರಗಾಲ ಬಂದ್ಬಿಟ್ಟು ಹೆಂಗಾಗಿರ್ತದಂದ್ರ ಒಂದ್ ಹೊತ್ತಿನ ಊಟಕ್ಕೆ ಮತ್ತೆ ನೀರಿಗೂ ಸಹ ಭಾಳ ತೊಂದರೆ ಆಗ್ಬಿಟ್ಟಿರ್ತದ. ಅವಾಗ ಎಲ್ಲರೂ ಹಿಂದೂಗಳೆಲ್ಲ ಕ್ರೈಸ್ತ ಧರ್ಮಕ್ಕೆ ಹೋಗ್ತಾರೆ. ಕ್ರೈಸ್ತ ಧರ್ಮಕ್ಕೆ ಯಾಕೆ ಹೋಗ್ತಾರಂತಂದ್ರ ಇದು ಬ್ರಿಟಿಷರು ಏನದ ಕ್ರೈಸ್ತ ಧರ್ಮಕ್ಕೆ ಭಾಳ ಸಪೋರ್ಟಿವ್ ಆಗಿರ್ತಾರಂತ. ಅದಕ್ಕೆ ನಮ್ಮ ಹಿಂದೂ ಇರೋರೆಲ್ಲ ಕ್ರೈಸ್ತ ಧರ್ಮಕ್ಕೆ ಸೇರ್ಕೋಕತ್ತಾರ ಅಂತೇಳಿ ಬಲ್ವಂತ್ ಫಡ್ಕೆ ಅವರು ಇದು ಈ ತರ ಬರಗಾಲ ಬಂದ್ರ ಎಲ್ಲರೂ ಬ್ರಿಟಿಷರ ಕೈಯೊಳಗೆ ಅದ್ರೊಳಗೆ ಅವ್ರ ಜೊತೆಗೆ ಕೈ ಜೋಡಿಸ್ತಾರಂತ ಹೇಳಿ ಬಲ್ವಂತ ಫಡ್ಕೆ ಅವರು ಅವ್ರ ತಂಡದವರು ಸಂಘದವರು ಎಲ್ಲರೂ ಏನ್ ಮಾಡ್ತಾರಂದ್ರ ಒಂದಿನ ದೇಶಕ್ಕಾಗಿ ಇದು ದರೋಡೆ, ದೇಶಕ್ಕಾಗಿ ದರೋಡೆ ಎಂಬ ಚಳವಳಿ, ಅದು ದೇಶಕ್ಕಾಗಿ ದರೋಡೆ ಎಂಬುದನ್ನು ಹೋಗಿ ಅವ್ರ ದೇಶಕ್ಕೋಸ್ಕರ ದರೋಡೆ ಮಾಡಕ್ ಹೋಗ್ತಾರ. ದರೋಡೆ ಒಂದು ದರೋಡೆ ಹೆಂಗ್ ಮಾಡ್ತಾರ ಅಂದ್ರ ಬಡವರ ಹೆಣ್ಮಕ್ಳು ಅಂತ ಬಡವರು ಅವ್ರ ಬಲ್ಲೆಲ್ಲ ಶ್ರೀಮಂತರು ಬ್ರಿಟಿಷರು ಇರ್ತಾರಲ್ಲ, ಬ್ರಿಟಿಷ್ ಶ್ರೀಮಂತರು ಅಂತವ್ರ ಬಲ್ಲಿ ಹೋಗಿ ದರೋಡೆ ಮಾಡಿ ದುಡ್ಡು ತಂದು ಅವ್ರಿಗೆ ಮತ್ತೆ ಈಗ ಶಕ್ತಿ ಬೇಕು, ಶಕ್ತಿ ಬೇಕಂದ್ರೆ ಊಟ ಬೇಕು, ಅವ್ರಿಗೆ ಗುಂಡು ಬೇಕು, ಅವ್ರ ಕ್ರಾಂತಿಕಾರಿ ಅಂದ್ರೆ ಅವ್ರಿಗೆಲ್ಲ ಬೇಕು, ದುಡ್ಡಿದ್ರೇನೆ ಎಲ್ಲ ಆಗೋದಂತೇಳಿ ಅವರು ದುಡ್ಡನ್ನ ದರೋಡೆ ಮಾಡಕ್ ಹೋಗ್ತಾರ. ದರೋಡೆ ಮಾಡಿ ಹಂಗೆ ಮಾಡ್ತಾ ಸಿಕ್ಕಾಪಟ್ಟೆ ಸಂಪತ್ತನ್ನ ಇಟ್ಕೊಂಡಿರ್ತಾರ. ಅದೇ ತರ ಇನ್ನೊಂದ್ಸರ್ತಿ ದರೋಡೆ ಹೋದಾಗ ಬ್ರಿಟಿಷರ ಕೈಯೊಳಗೆ ಸಿಕ್ಕಾಕೊಡ್ತಾರೆ ಎಲ್ಲರೂ. ಸಿಕ್ಕಾಕೊಂಡಾಗ ಬಲ್ವಂತರಾಯ್ ಫಡ್ಕೆ ಏನದ, ನಾನು ತಪ್ಪಿಸ್ಕೋತೀನಿ ಅಂತೇಳಿ ತಪ್ಪಿಸ್ಕೊಂಡು ಮತ್ತೆ ಕಾಡಿಗೆ ಹೋಗ್ತಾನ. ಕಾಡಿಗೆ ಹೋದಾಗ ಮತ್ತೆ ಅವನು ಕಾಡಿಗೆ ಹೋಗಿ ತಪ್ಪಿಸ್ಕೊಂಡಿರ್ತಾರ. ಅವ್ರು ಬ್ರಿಟಿಷರು ಬಿಡಂಗಿಲ್ಲ, ಅವ್ರು ತಪ್ಪಿಸ್ಕೊಂಡ್ರು ಅವ್ನು ಹುಡುಕಿ ನಾ 40 ರೂಪಾಯಿ ಕೊಡ್ತೀನಿ ಅಂತೇಳಿ ದೂರ್ ಈಗ ಬಲ್ವಂತರಾಯ್ ಫಡ್ಕೆನ ಹುಡುಕಿ ಕೊಟ್ಟವರಿಗೆ 40 ರೂಪಾಯಿ ಕೊಡ್ತೀನಿ ಅಂತೇಳಿ ದೂರ್ ಕೊಡ್ತಾರೆ. ಆ 40 ರೂಪಾಯಿಗೋಸ್ಕರ ಏನ್ ಮಾಡ್ತಾರ, ಒಬ್ಬ ಮಹಿಳೆ ಮನೆಯಾಗ ಇರ್ತಾನ ಅವನು. ಒಬ್ಬ ಮಹಿಳೆ ಮನೆಯಾಗಿದ್ದಾಗ ಈಗ ಹುಡುಗಿಯರಂದ್ರೆ ಗೊತ್ತಲ್ಲ, ಮೊದ್ಲೇ ಒಂದ್ ಮಾತು ಒಂದ್ ಹತ್ರ ಇರಲ್ಲ. ಆ ಹುಡುಗಿಯರಂದ್ರ ಈಗ ಸ್ನೇಹಿತರು ಇರ್ತಾರ, ಅವ್ರ ಮನೆಗೆ ಯಾರೋ ಬಂದಿರ ಅಂತ ಎಲ್ಲರಿಗೂ ಹೇಳ್ತಿರ್ತಾರ. ಇವ್ರ ಬಗ್ಗೆ ಗೊತ್ತಿರ್ತದ ಆ ಹುಡುಗಿಗೆ. ಆಕೆ ಏನ್ ಮಾಡ್ತಾಳೆ, ಬ್ರಿಟಿಷರ್ಗೆ ಹೋಗಿ ಇಲ್ಲ ನೀವು ಅಂತೇಳಿ ಬ್ರಿಟಿಷರ್ಗೆ ಹೇಳಿದಾಗ ಅವ್ನು ಬ್ರಿಟಿಷರ್ಗೆ ಹೇಳ್ತಾನ. ಅಲ್ಲಿ ಸಿಗಾಕೊಂಡಿರ್ತಾನ ಅವನು, ಫುಲ್ ದಂಡ್ಕೊಂಡು ಮಕ್ಕೊಂಡಿರ್ತಾನ ಅವ್ನ ದೇವಸ್ಥಾನದೊಳಗ. ಅಲ್ಲಿ ಬಂದು ಎಲ್ಲರೂ ಅಟ್ಯಾಕ್ ಮಾಡಿಬಿಡ್ತಾರೆ ಬ್ರಿಟಿಷರು ಅವ್ನ ಸುತ್ತ. ಅಟ್ಯಾಕ್ ಮಾಡಿದಾಗ ಅವನಿಗೂ ಬೇರೆ ತಪ್ಪಿಸ್ಕೊಳಕ್ನು ಇದು ಇರಲ್ಲ, ಏನು ಇರಲ್ಲ. ಸೊ ಸಿಕ್ಕಾಕೊಂಡ್ಬಿಡ್ತಾನ. ಅವ್ರಿಗೆ ಫುಲ್ ಹೆಂಗ್ ಟಾರ್ಚರ್ ಕೊಡ್ತಾರ ಅಂದ್ರೆ ಜೈಲೊಳಗ ಇದು ಎಣ್ಣೆ ತಿರ್ಸ ಇದು ಇರ್ತದಲ್ಲ ಎಮ್ಮಿ ಗಾಣ, ಹೆಂಗ್ ತಿರ್ಸ್ತಾರೆ ಎಮ್ಮಿಗೆ ಆ ತರ ತಿರ್ಸ್ತಿರ್ತಾರ ಅವನಿಗೆ.
ಆ ತರ ಕಷ್ಟ ಭಾಳ ಕಿರುಕುಳ ಕೊಡ್ತಾರ ಅವನಿಗೆ. ಅಂತ ಕಿರುಕುಳ ಕೊಟ್ರು ಅವನು ಅದೇ ಕಿರುಕುಳನ ಉಪಯೋಗಿಸ್ಕೊಂಡ್, ಅಂದ್ರ ಈಗ ಎಷ್ಟು ಕಷ್ಟ ತಿಂದ್ರು ಈಗ ತಟ್ಟಿ ತಟ್ಟಿ ಅದೇನೋ ಕೆಬ್ಬಣ ತಟ್ಟಿ ತಟ್ಟಿ ಜಾಸ್ತಿ ಸದೃಢ ಆಗ್ತದಂತ ನೋಡ್, ಆ ತರ ಅವನು ಫುಲ್ ಗಟ್ಟಿಶಾಲಿಯಾಗಿ ಒಂದ್ ಸರ್ತಿ ಏನ್ ಮಾಡ್ತಾನ, ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು, ಈ ಜೈಲಿಂದ ತಪ್ಪಿಸ್ಕೋಬೇಕಂತೇಳಿ ಅವನು ಒಂದ್ ರಾತ್ರಿ ಪ್ಲಾನ್ ಮಾಡ್ಕೊಂತಾನೆ. ಪ್ಲಾನ್ ಮಾಡ್ಕೊಂಡು ಅದು ಕಂಬಿ ಇರ್ತಾವಲ್ಲ, ಅದನ್ನ ಕಿತ್ತಿ ಒಂದೇ ಒಂದೇ ಸರ್ತಿಗೆ ಕಿತ್ತಿಗಿಸಿಂದು ಅದೇ ಕಂಬಿನ ಅದು ಅದೇನಂತಾರೆ ಬಾರ್ಡರ್ಗೆ ಹಿಂಗ್ ಇಟ್ಟಿಗಿಸಿಂದ ಏಣಿ ಮಾಡಿದಂಗ ಮಾಡಿ ಅದನ್ನ ಹತ್ತಿ ದಾಟಿಗಿಸಿಂದ ಹೋಗ್ಬಿಡ್ತಾನೆ. ಪರಾರಿ ಆಗ್ತಾನ ಜೈಲಿಂದ. ಪರಾರಿ ಆದಾಗ ಬ್ರಿಟಿಷರಿಗಂದ್ರೆ ಫುಲ್ ಇದಾಗ್ಬಿಟ್ಟಿತ್ತು. ಇಷ್ಟು ಮೊಟ್ಟ ಮೊದಲು ಕ್ರಾಂತಿ ಅಂತ ತಗೊಂಬಂದಿಸಿಂದು ಬ್ರಿಟಿಷರಿಗೆ ಅಂಜಿಸಿದವನಂದ್ರ ಈ ಬಲವಂತರಾಯ್ ಫಡ್ಕೆ ಅವರು. ಇವ್ ತಪ್ಪಿಸ್ಕೊಂಡ ಮತ್ತೆ ಏನ್ ಮಾಡ್ತಾರ ಅಂತ ತಿಳಿಸಿಂದು ಮತ್ತೆ ಅವ್ರು ಏನ್ ಮಾಡ್ತಾರ, ಅವ್ನ್ ಹಿಂದೆ ಒಂದಿಷ್ಟು ಜನಕ್ಕೆ ಬಿಟ್ಬಿಡ್ತಾರ ಹುಡುಕ್ರಿ ಅಂತ ತಿಳಿಸಿಂದು. ಅವ ಭಾಳ ನೋವು ಅನುಭವಿಸ್ತಿರ್ತಾರ ನೋಡಿ, ಭಾಳ ದೂರ ಏನು ಹೋಗಿರಕ್ಕಾಗಲ್ಲ, ಹುಡುಕ್ರಿ ಅವನ್ನ ಅಂತೇಳಿ ಇಲ್ಲೇ ಹತ್ರದಾಗೆ ಇರ್ಬೇಕು ಅವನು ಅಂತೇಳಿ ಹುಡುಕಕ್ ಹಚ್ತಾರ. ಅಲ್ಲಿ ಹುಡ್ಕಕ್ ಹಚ್ಚಿದಾಗ ಮತ್ತೆ ಅವನು ಸಮುದ್ರ, ಅಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಸಮುದ್ರ ಇರ್ತದ, ಸಮುದ್ರ ದಾಟಿ ಹೋಗ್ಬೇಕಂತೇಳಿ ಅವನು ಅಲ್ಲೇ ದಂಡೆಯೊಳಗೆ ಇರ್ತಾನ, ಸಿಕ್ಕಾಕೊಂಡ್ಬಿಡ್ತಾನ ಕುದುರೆ ಸವಾರರ ಕೈಯಲ್ಲಿ. ಸಿಕ್ಕಾಕೊಂಡಾಗ ಮತ್ತೆ ಅವನು ಒಂದ್ಸತಿ ಇವಾಗ ಯಾರಾದ್ರೂ ಜೈಲಿನ ತಪ್ಪಿಸ್ಕೊಂಡು ಸಿಗಬಿದ್ರಂದ್ರೆ ಆಯ್ತು ಅವ್ರ ಕತೆ ಅಲ್ಲೇ ಮುಗೀತು ಅನ್ಕೊಂಡ್ಬಿಡ್ಬೇಕು. ಅವ್ನು ಸಿಕ್ಕಾಕೊಂಡಾಗ ಬ್ರಿಟಿಷರೆಲ್ಲ ಈಗ ತಪ್ಪಿಸ್ಕೊಂಡಾಗ ಇವ್ ಫುಲ್ಲು ಟೈಟ್ ಅಂದ್ರ ನರಕ ಯಾತನೆ ಆ ಥರ ಆಗ್ಬೇಕಂತೇಳಿ ಫುಲ್ ಟೈಟ್ ಸೆಕ್ಯೂರಿಟಿ, ಫುಲ್ ಕಷ್ಟ ಕೊಡಕ್ ಶುರು ಮಾಡ್ತಾರ. ಕಷ್ಟ ಕೊಡಕ್ ಶುರು ಮಾಡಿದಾಗ ಅವನಿಗೆ ಹೆಂಗಾಗ್ತದಂದ್ರ, ನನ್ನ ಜೀವನ ಇರೋದೇ ಬೇಡ, ನಾನು ಸತ್ತೋಗ್ತೀನಿ ಅನ್ನೋ ಸ್ಥಿತಿಯಲ್ಲಿ ಬರ್ತದ. ಅವನಿಗೆ ಒಬ್ರು ವೈದ್ಯರು ಇರ್ತಾರ ಅಲ್ಲಿ. ಈಗ ಜೈಲ್ನಾಗಿದ್ದ ಇರೋರಿಗೂ ಬಂದು ನೋಡೋಗ್ತಾರ ನೋಡಿ ವೈದ್ಯರು. ಅವರು ಬಂದು ಅವನಿಗೆ ಏನದ, ಅವನಿಗೆ ಸ್ವಲ್ಪ ವ್ಯವಸ್ಥೆ, ಅವನಿಗೆ ವ್ಯವಸ್ಥೆ ಇರಬೇಕು, ಊಟದ ವ್ಯವಸ್ಥೆ ಆಗಲಿ ಏನಾರು ಒಂದು ಚಲೋ ವ್ಯವಸ್ಥೆ ಮಾಡ್ಬೇಕಂತ ಅನ್ಕೊಂಡಿರ್ತಾರ. ಆದ್ರ ಬ್ರಿಟಿಷರು ಬಿಡ್ತಿರಲ್ಲ, ಅವ್ನಿಗೆ ಮಾಡ್ಬೇಕಂತ ಅನ್ಕೊಂಡಿರ್ತಾರ, ಆದ್ರೂ ಆಗಲ್ಲ. ಅವನಿಗೆ ಫುಲ್ 38 ವರ್ಷದಾಗ ಅವನಿಗೆ ಹೆಂಗಾಗಿರ್ತಾನಂದ್ರ, ಆ ಜೈಲ್ವಾಸದಿಂದ 38 ವರ್ಷದ ಹುಡುಗ ಹೆಂಗಾಗಿರ್ತಾನಂದ್ರ ಫುಲ್ಲು ಮುಪ್ಪಾದ ಮುದುಕ. ಮುಪ್ಪಾದ ಮುದುಕ ನೋಡಿರಲ್ಲ ಎಲ್ಲರೂ, ಹೆಂಗಿರ್ತಾನೆ ಹೇಳ್ರಿ?
ತೆಗೆದು ಜೋತ್ ಬಿದ್ದಿರ್ತ.
ಆ ತರ 38 ವರ್ಷದಾಗೆ ಮುಪ್ಪಾದ ಮುದುಕನ್ ತರ ಆಗಿ ಅವ್ನ್ ಅನ್ನ ನೀರು ತ್ಯಜಿಸಿಗೇಶನ್ ತಾನೇ ಸ್ವಯಂ ತನ್ನಿಚ್ಛೆಯಿಂದನೇ ಸಾಯ್ತಾನೆ. ಅದು ಅವನ.